ಬೆಳಗ್ಗೆ ಎದ್ದು ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ಮೇಲೆ ಹೆಣ್ಣು ಮಕ್ಕಳು ಮನೆ ಕೆಲಸ ಹೇಗಿರುತ್ತೆ ಗೊತ್ತಾ? ನೋಡಿ ಅಪ್ಪ, ನೋಡಿ, ನೀವೇ ನೋಡಿ, ಒಳ್ಳೆ ಮಿಷಿನ್ನು ಮಿಷಿನಲ್ಲಿ ವರ್ಕ್ ಮಾಡ್ತಾರಲ್ಲ ಹಂಗೆ ಮಾಡಬೇಕು. ಸದ್ಯ ಅತ್ತೆರಿರೋ ಮನೆಯಲ್ಲಂತೂ ಕೇಳಂಗೆ ಇಲ್ಲ. ಏನು ಒಂಚೂರು ಕೂತ್ಕೊಂಡು ಟಿ ವಿನೂ ನೋಡೋಂಗಿಲ್ಲ. ಕೆಲಸ ಆಗಿಲ್ವಾ, ಕೆಲಸ ಆಗಿಲ್ವಾ ಅಂತ ಅಂದ್ಕೊಂಡು ಏನು ಶುರು ಮಾಡಿಬಿಡ್ತಾರೆ. ಇದನ್ನ ನೆನೆಸ್ಕೊಂಡ್ರೆ ಒಂದು ಕಾಲದಲ್ಲಿ ರೂಬಿ ಟೀ ಅಡ್ವರ್ಟೈಸ್ಮೆಂಟ್ ಬರ್ತಿತ್ತು ಅಪ್ಪ. ಟಿ ವಿಲಿ ಕ್ರಿಕೆಟ್ ನೋಡ್ತಾ ಇರೋ ಹೆಂಗಸನ್ನ ಕ ಏನೋ ಸೊಸೆನ ನೋಡಿಬಿಟ್ಟು ಅತ್ತೆ ಏನು ಕೆಲಸ ಆಗಿಲ್ವಾ, ಏನು ಕೆಲಸ ಆಗಿಲ್ವಾ ಅಂತ ಅಂದ್ಬಿಟ್ಟು ಯಾವಾಗಲೂ ಹೇಳ್ತಾ ಇರೋದು. ಅದೊಂದು ರೂಬಿ ಟೀ ಕುಡಿದ್ರೆ ಎಲ್ಲ ಕೆಲಸನೂ ಪಟ ಪಟ ಅಂತ ಅಂದ್ಬಿಟ್ಟು ಆಗೋಗ್ಬಿಡತ್ತೆ ಅಂತ. ಈಗ ನನಗೆ ಅದೇ ನೆನಪಾಗ್ತಾ ಇದೆ ನಾನು ಕೆಲಸ ಮಾಡ್ತಿರೋದು ನೋಡ್ತಿದ್ರೆ.
ಸುಮಾ ಸುಮಾ ಎಲ್ಲಿ ಹೋದ್ಲು? ರಾಶಿ ಕೆಲ್ಸ ಬಿದ್ದಿದೆ. ಕೆಲ್ಸ ಯಾರು ಧೋನಿ ಮಾಡ್ತಾನ? ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಅಡಿಗೆ ಮಾಡ್ಬೇಕು, ಬಟ್ಟೆ ಒಗಿಬೇಕು, ಮನೆ ಕ್ಲೀನ್ ಆಗ್ಬೇಕು. ಇಷ್ಟೆಲ್ಲ ಕೆಲ್ಸ ಯಾವಾಗ ಆಗೋದು?
ಆಗೋಯ್ತತ್ತೆ.
ಆ?
ನಂದು ಆಗೋಯ್ತು. ಈಗ ಒಂದು ಲೋಟ ಕಾಫಿ ತಗೊಂಡು ಒಂದು ಬಿಸ್ಕೆಟ್ ತಗೊಂಡು, ಯಪ್ಪ ಕೊನೆಗೂ ಒಂದು ಮುಕ್ಕಾಲು ಕೆಲಸ ಮುಗಿಸ್ದೆ. ನನ್ನ ಕಾಲು ಕೆಲಸ ಮುಗಿಸೋಣ ಅಂತ ಅಂದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ.